ಎಷ್ಟು ಭಾಷಾ, ಮೂರು ಭಾಷಾ. ಕಣ್ಣಿಲ್ಲ ನಮಗೆ, ಎರಡು ಕಣ್ಣದವ, ಕನ್ನಡನೂ ಸ್ವಚ್ಛ ಮಾತಾಡಕ್ಕೆ ಬರುವಲ್ಲ ನಮಗೆ, ಹೆಂಗೆಂಗಾರ ಮಾತಾಡ್ತೀವಿ. ಏನು ಕಣ್ಣಿಲ್ಲದ ಮಕ್ಕಳಿಗೆ ಕಣ್ಣಾದ್ನಲ್ಲ. ಕಣ್ಣಿರದಿದ್ರೆ ಏನಾಯ್ತು? ಕಣ್ಣು ಇರದಿದ್ರೂ ಕರುಳಿತ್ತಲ್ಲ. ಕಣ್ಣರಿಯದಿದ್ದಡೇಂ ಕರುಳರಿಯದೆ. ಅವರಿಗೆ ಕಣ್ಣಿರಲಿಲ್ಲ, ಆದ್ರೆ ಕರುಳಿಗೆ ಕಣ್ಣಿತ್ತಷ್ಟೆ. ಹ್ಯಾಂಗ ಹಡದ ತಾಯಿಯ ಹೊಟ್ಟೆಯಿಂದ, ತಾಯಿಯ ಗರ್ಭದಿಂದ ಬಿದ್ದ ಮಗು ಮಾತು ಬರುವಾಗ ಮೊದಲಾಡಿದ ಮಾತು ಹೆಂಗ ಅಮ್ಮ ಅಂತವ, ಹಾಗ ಕಣ್ಣಿಲ್ಲದ ಮಕ್ಕಳ ಹಾಡ ಕಲೀಲಿಕ್ಕೆ ಬಂದಾಗ ಮೊದಲಂದ ಶಬ್ದನೇ ಪುಟ್ಟರಾಜ. ಅದು ಪುಟ್ಟರಾಜ. ಸಂಗೀತದೊಳಗೆ ನೀವು ಸಪ್ತ ಸ್ವರಗಳು ಅಂತ ಹೇಳ್ತಿರಲ್ಲ, ಪುಟ್ಟರಾಜ ಅಂದ್ರೆ ಅದು ಸಂಗೀತದ ಅಷ್ಟಮ ಸ್ವರ ಅಷ್ಟೆ. ಇದು ಪ್ರಯತ್ನ ಪ್ರವೃತ್ತಿ. ಇದು ಕಣ್ಣಿದ್ದವರಿಗೆ ನಮಗೇನೂ ಕಂಡಿಲ್ಲ, ಕಣ್ಣಿಲ್ಲಾರ್ದವ್ರಿಗೆ ಜಗತ್ತು ಕಂಡದ ನೋಡಿ ಎಷ್ಟು ವಿಶೇಷತೆ. ಯಾರಿಗೆ ಒಬ್ಬನಿಗೆ ಏನು ನೋಡ್ತಾನೆ ಎಲ್ಲ ಎರಡೆರಡು ಕಾಣ್ತಿತ್ತು ಅವನಿಗೆ, ಡಬಲ್ ಡಬಲ್ ಕಾಣ್ತಿತ್ತು. ಟೇಬಲ್ ನೋಡಿದ್ರೆ ಎರಡು, ಮನೆಯವ್ರು ನೋಡಿದ್ರೆ ಇಬ್ಬಿಬ್ರು ಕಂಡಂಗೆ ಆಗ್ತಿತ್ತು. ಅವ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಬೇಕಂತ ಹೋದ. ಹೋಗಿ ಡಾಕ್ಟ್ರಿಗೆ ಹೇಳಿದ್ನಂತ, ಅಲ್ಲಿ ಸರ್ ನಾ ಏನೇನು ನೋಡ್ತೀನಿ ಎಲ್ಲ ಎರಡೆರಡು ಡಬಲ್ ಕಾಣಕತ್ತೈತೆ ನೋಡ್ರಿ. ಅವ್ರು ಡಾಕ್ಟ್ರ್ ಅಂದ, ಅವು ತೋರಿಸ್ಕೊಳಕ್ಕೆ ನೀವ್ಯಾಕೆ ನಾಲ್ಕು ಮಂದಿ ಬರಕ್ಕೆ ಹೋಗಿದ್ರಂತ. ಅಂದ್ರೆ ಇವನಿಗೆ ಇಬ್ಬರು ಕಂಡ್ರೆ ಡಾಕ್ಟ್ರಿಗೆ ನಾಲ್ಕು ಮಂದಿ ಕಾಣ್ತಿದ್ರು ಅವ್ನು. ಅಂದ್ರೆ ನಮ್ಮ ಪರಿಸ್ಥಿತಿ ಕಣ್ಣಿದ್ದವ್ರದ್ದು ಹಿಂಗೈತೆ, ಆದ್ರೆ ಕಣ್ಣಿಲ್ಲದ ವ್ಯಕ್ತಿ, ಕಣ್ಣಿದ್ದವರಿಗೆ ಸೋಮರ್ಸೆಟ್ ಮಾಮ್ ಅಂತ ಒಬ್ಬ ಪಾಶ್ಚಿಮಾತ್ಯ ಲೇಖಕ ಅವ ಅಂತಾನ, ಕಣ್ಣಿದ್ದವರಿಗೆ ಜಗತ್ತು ಕಾಣ್ತೈತಿ, ಆದ್ರೆ ತಮಗೇನು ಬೇಕೋ ಅದು ಕಾಣೋದಿಲ್ಲ ಅಂತ. ಕಣ್ಣಿಲ್ಲಾರ್ದವ್ರಿಗೆ ಜಗತ್ತು ಕಾಣೋದಿಲ್ಲ, ಆದ್ರೆ ತಮಗೇನು ಬೇಕೋ ಅದು ಕಾಣ್ತೈತಿ. ಇದನ್ನು ಕಂಡವರು ಪುಟ್ಟರಾಜ ಗವಾಯಿಗಳು. ಇದು ಪ್ರಯತ್ನ ಪ್ರವೃತ್ತಿ ಅಷ್ಟೆ. ಪ್ರಯತ್ನದಿಂದ ಮನುಷ್ಯ ಇದನ್ನು ಸಾಧಿಸಬಲ್ಲ. ಇದು ಬೇಕಲ್ಲ ಮನುಷ್ಯನಿಗೆ ಪ್ರಯತ್ನ ಇರಬೇಕು. ನೀವು ಹೆಸರು ಕೇಳಿರಲ್ಲ ಮೇರಿ ಕೋಮ್ ಅಂತಂದು. ಮೇರಿ ಕೋಮ್ ಅಂದ್ರೆ ಬಾಕ್ಸರ್. ಹಿಂಗೆ ಮಖಕ್ಕೆಲ್ಲ ಗುತ್ತಾರ ನೋಡಿರಿಲ್ಲ ನೀವು ಟಿವಿಯಾಗ. ಅದಕ್ಕೆ ಆ ಹೆಣ್ಮಗಳು ಬಾಕ್ಸಿಂಗ್ನೊಳಗೆ ಎಷ್ಟೋ ಚಿನ್ನದ ಏಷ್ಯನ್ ಗೇಮ್ಗಳಲ್ಲಿ ಚಿನ್ನದ ಪದಕಗಳನ್ನು ಗೆದ್ಲು, ಬೆಳ್ಳಿ ಪದಕಗಳನ್ನು ಗೆದ್ಲು. ಲಂಡನ್ ಒಲಿಂಪಿಕ್ಸ್ನೊಳಗೆ ಭಾರತಕ್ಕೆ ಕಂಚಿನ ಪದಕ ತಂದು ಕೊಟ್ಲು. ಭಾರತದ ಮೊಟ್ಟ ಮೊದಲ ಬಾಕ್ಸಿಂಗ್ನೊಳಗೆ ಒಲಿಂಪಿಕ್ ಮೆಡಲ್ ತಂದು ಕೊಟ್ಟಕ್ಕೆ.
ಇದು ಹೇಳಕತ್ತಿಲ್ಲ ನಾನು. ಆಶ್ಚರ್ಯ ಏನಂದ್ರ, ಯಾವಾಗ ಆಕಿ ಬಾಕ್ಸಿಂಗ್ ಆಡಕ್ಕೆ ಹೋಗಿ ಒಲಿಂಪಿಕ್ನೊಳಗೆ ಮೆಡಲ್ ತಂದು ಕೊಟ್ಲಲ್ಲ, ಅವಾಗ ಆಕೆಗೆ ಎರಡು ಮಕ್ಕಳಾಗಿದ್ದು ಅಷ್ಟೊತ್ತಿಗೆ. ಅಂದ್ರೆ ಎರಡು ಮಕ್ಕಳ ತಾಯಿಯಾಗಿ ಹೋಗಿ ಪ್ರಯತ್ನ ಮಾಡಿ ಮೆಡಲ್ ತಂದು ಕೊಟ್ಲ ಭಾರತಕ್ಕಾಗಿ. ಪ್ರಯತ್ನನ ಹೇಳೋದು. ನಮ್ಮ ಮನ್ಯಾಗ ತಾಯಂದಿರಿಗೆ ನೀವೇನ್ರ ಸ್ವಲ್ಪ ಹೇಳ್ರಿ, ಯಾವ ಬಟ್ಟೆ ತೊಳಿ ಅಂದ್ರೆ ಅತ್ತಿ ಗೊತ್ತಿಲ್ಲ, ಎರಡು ಸೀಜ್ರಿನ್ ಆಗ್ಯಾವ ನಾನು. ಅದು ಎಡ್ಡು ಅಂದ್ಲಂದ್ರೆ ಜಡ್ ಬಂದೈತೆ ಅಂತಾನೆ ತಿಳ್ಕೊಳ್ಳೋದಷ್ಟು. ಅವ್ರು ಕೆಲಸ ಮಾಡಂದ್ರೆ ಬರ್ತೈತೆ ಅಷ್ಟ, ಇದು ಪ್ರಯತ್ನ ಬೇಕಲ್ಲ. ಇನ್ನೂ ಒಂದಿಷ್ಟು ಮಂದಿ ತಾಯಂದ್ರೆ ಹೇಳ್ತಿರ್ತಾರೆ, ಒಟ್ಟು ಅಡುಗೆ ಮನ್ಯಾಗ ಹೋದ್ರೆ ನನ್ನ ಕುತ್ತಿಗೆ ಹಿಡಿದು ಹೊರಗೆ ದಗ್ದಂಬ ಆಗ್ತೈತಿ. ಏನಾಗ್ತೈತೆ? ಅಡುಗೆ ಮನ್ಯಾಗ ಹೋದ್ರೆ ಕುತ್ತಿಗೆ ಹಿಡಿದು ಹೊರಗೆ ದಬ್ದಂಗೆ ಆಗ್ತೈತಿ. ಊಟ ಹೋಗ್ತೈತೆ. ಅಡುಗೆ ಮನ್ಯಾಗ ಹೋಗಕ್ಕಾದ್ರೆ ಒಲ್ಲೆ, ಊಟ ಮಾತ್ರ ಮಸ್ತ್ ಬೇಕು. ಹಿಂಗಾದ್ರೆ ಹೆಂಗೆ ಪ್ರಯತ್ನ ನಡೀತೈತಿ ಹೇಳಿ. ಮೇರಿ ಕೋಮ್ ಎರಡು ಮಕ್ಕಳ ತಾಯಿಯಾಗಿ ಬಾಕ್ಸಿಂಗ್ ಆಡಿ ಭಾರತಕ್ಕೊಂದು ಕಂಚಿನ ಪದಕ ತಂದು ಕೊಟ್ಟಲ್ಲ, ಇದು ಪ್ರಯತ್ನ ಪ್ರವೃತ್ತಿನ ಹೇಳೋದು. ಪ್ರಯತ್ನ ಬೇಕು ಮನುಷ್ಯಾಗ ಸ್ವಲ್ಪ.